ಏನು ಮ್ಯಾಟ್ರ್ ಅಂದರೆ, ನಾನು ಸಾಮಾನ್ಯ ಆಡಿಯನ್ಸ್. ನಾನು ಬುಕ್ ಮೈ ಶೋಲ್ಲಿ ಟಿಕೆಟ್ ಬುಕ್ ಮಾಡಿದ್ದೀನಿ, ನನ್ನ ಹತ್ರ ಟಿಕೆಟ್ ಇದೆ, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹಕ್ಕಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಮ್ಯಾಟ್ರ್ ಏನಂದರೆ, ಮಲ್ಟಿಪ್ಲೆಕ್ಸಲ್ಲಿ ಅಡ್ವರ್ಟೈಸ್ಮೆಂಟ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಪಿಕ್ಚರ್ ಸ್ಟಾರ್ಟ್ ಆಗಿಂತ ಮುಂಚೆನೂ ಒಂದು 15 ನಿಮಿಷ ಅಡ್ವರ್ಟೈಸ್ಮೆಂಟ್ ಹಾಕಿ ಹಾಕಿ ನಮಗೆ ಡಿಸ್ಟರ್ಬ್ ಮಾಡ್ತಾರೆ. ಮತ್ತು ಇಂಟರ್ವಲ್ ಬ್ಲಾಕಲ್ಲಿ ಒಂದು 15 ನಿಮಿಷ ಅಡ್ವರ್ಟೈಸ್ಮೆಂಟ್ ಹಾಕ್ತಾರೆ. ಇದು ನನಗೆ ತುಂಬ ಡಿಸ್ಟರ್ಬ್ ಆಗ್ತದೆ, ಒಬ್ಬ ಆಡಿಯನ್ಸಾಗಿ ನನಗೆ ತುಂಬ ಡಿಸ್ಟರ್ಬ್ ಆಗ್ತಿದೆ. ನನ್ನ ಎಮೋಷನ್ನ ಅದು ಕಟ್ ಮಾಡ್ತಿದೆ, ಬ್ರೇಕ್ ಮಾಡ್ತಿದೆ. ಎಲ್ಲೋ ಒಂದು ಕಡೆ ದೂರದರ್ಶನಲ್ಲಿ, ಚಿಕ್ಕ ವಯಸ್ಸಲ್ಲಿ ದೂರದರ್ಶನಲ್ಲಿ ಪಿಕ್ಚರ್ ನೋಡಿದಂಥ ಒಂದು ಫೀಲ್ ನನಗೆ ಸಿಗ್ತಾಯಿದೆ. ಈಗ ಅಟ್ಲೀಸ್ಟ್ ಮನೇಲಿ ಟಿವಿಲಿ ಗಿವಿಲಿ ಅಡ್ವರ್ಟೈಸ್ಮೆಂಟ್ ಬರ್ತಿದೆ ಅಂದರೆ ಅಟ್ಲೀಸ್ಟ್ ನಾನು ಚಾನಲ್ ಚೇಂಜ್ ಮಾಡಿಕೊಂಡು ಬೇರೆ ಚಾನಲ್ ನಾನು ನೋಡ್ಬೋದು. ಬಟ್ ಮಲ್ಟಿಪ್ಲೆಕ್ಸಲ್ಲಿ ದುಡ್ಡು ಕೊಟ್ಬಿಟ್ಟು ಬಂದು ಒಳಗೆ ಸೇರ್ಕೊಬಿಟ್ಟಿರ್ತೀವಿ. ಇದು ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ನನ್ನ ಟೈಮ್ನ ಕಿಲ್ ಮಾಡ್ತಾಯಿದೆ ಈ ಒಂದು ವಿಷಯ. ಹಂಗಾಗಿ ಇದ್ರ ಬಗ್ಗೆ ಇಂಥ ವಿಚಾರಣೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶವಾಗಿದೆ. ಒಬ್ಬ ಕಸ್ಟಮರಾಗಿ ಆ ಒಂದು ಸಿನಿಮಾ ಒಂದು ಆ ಪ್ರಾಡಕ್ಟಿಗೆ ಒಬ್ಬ ಕಸ್ಟಮರಾಗಿ ನಾನು ಲೀಗಲಾಗಿ ಆ್ಯಕ್ಷನ್ ತಗೊಳ್ಳೋಕ್ಕೂ ನನಗೆ ರೈಟ್ಸ್ ಇದೆ. ನನ್ನ half an hour time waste ಆಗ್ತಿದೆ. ಇದ್ರ ಬಗ್ಗೆ ನಾನು ಕ್ರಮ ತಗೋಬೇಕು ಅನ್ನೋದು ನನ್ನ ರಿಕ್ವೆಸ್ಟು.
ಯಾವ್ಯಾವ ಸಿನಿಮಾ ನೋಡಿದ್ರಿ, ಯಾವ್ಯಾವ ಥಿಯೇಟ್ರಲ್ಲಿ ಆಗಿದೆ?
ನಾನು ಇತ್ತೀಚೆಗೆ ನೋಡಿದ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳಲ್ಲೂ, ಸಣ್ಣ ಸಣ್ಣ ಸಿನಿಮಾಗಳು, ಎಲ್ಲ ಸಿನಿಮಾಗಳಲ್ಲೂ ಮಲ್ಟಿಪ್ಲೆಕ್ಸಲ್ಲಿ ಆ್ಯಡ್ಸ್ಗಳು ಬರ್ತಾಯಿದೆ. ಎಕ್ಸಾಂಪಲ್ ಈಗ ಭೈರತಿ ರಣಗಲ್ ಶಿವಣ್ಣವ್ರ ಸಿನಿಮಾ ನಾವು ನೋಡಿದ್ವಿ. ಆ ಸಿನಿಮಾ ತುಂಬ ಚೆನ್ನಾಗಿದೆ. ಆದರೆ ಆ ಸಿನಿಮಾದ ನಾನು ಕನೆಕ್ಟಾಗಿ ನಾನು ಟ್ರಾವೆಲ್ ಮಾಡಬೇಕು ಅಂದರೆ ಈ ಅಡ್ವರ್ಟೈಸ್ಮೆಂಟ್ ನನಗೆ ತುಂಬ ಡಿಸ್ಟರ್ಬ್ ಆಗ್ತಿದೆ, ನನ್ನ ಎಮೋಷನ್ನ ಬ್ರೇಕ್ ಮಾಡ್ತಿದೆ. ಈಗ ಪುಷ್ಪ ನೋಡಿದ್ವಿ, ಪುಷ್ಪದಲ್ಲಿ ಅಷ್ಟು ದೊಡ್ಡ ಸಿನಿಮಾ, ಆಲ್ರೆಡಿ 3.5 ಅವರ್ಸ್ ಸಿನಿಮಾ ಅದು. ಎಕ್ಸ್ಟ್ರಾ ಇವ್ರು ಹಾಕಿ ಹಾಫ್ ಆನ್ ಅವರ್ ಆ್ಯಡ್ ಬಂದು 4 ಅವರ್ಸ್ ಸಿನಿಮಾ ಇದಾಗ್ತಿದೆ. ನನ್ನ ಹಾಫ್ ಆನ್ ಅವರ್ ಟೈಮು ಕೂಡ ವೇಸ್ಟ್ ಆಗ್ತಿದೆ.
ಈಗ ನಿಮಗೆ 10:30 ಶೋ ಅಂತ ಅಂದರೆ ಶೋ ಸ್ಟಾರ್ಟ್ ಆಗೋದು ಎಷ್ಟೊತ್ತಿಗೆ?
ಸರ್, 10:40 ಅಂತ ಶೋ ಮೆನ್ಷನ್ ಮಾಡ್ತಾರೆ, ಬುಕ್ ಮೈ ಶೋಲ್ಲಿ ಬುಕ್ ಮಾಡಿರ್ತಾರೆ. 10:40ಯಿಂದ ಒಂದು 12:40ವರೆಗೂ ಟೈಮ್ ಮೆನ್ಷನ್ ಮಾಡಿರ್ತಾರೆ. ನಾನು 10:40ಯಿಂದ 12:40ವರೆಗೂ ನನಗೆ ಆ ಮೂವಿ ನೋಡಿಕೊಂಡು ಒಂದು 1 o'clock 1:30 ಅಷ್ಟಲ್ಲಿ ಒಂದು ಮೀಟಿಂಗ್ ಅಂದ್ಕೊಂಡಿರ್ತೀನಿ ನಾನು ಅಂತ ಅಂದ್ಕೊಳ್ಳೋಣ. ಇವರು ಸ್ಟಾರ್ಟ್ ಮಾಡಿದ್ರೆ 11 o'clock start ಮಾಡ್ತಾರೆ. ಹೆಚ್ಚು ಕಡಿಮೆ ಅಲ್ಲಿ 20 ನಿಮಿಷ ಟೈಮ್ ವೇಸ್ಟ್ ಆಗುತ್ತೆ. ಇಂಟರ್ವಲ್ ಬ್ಲಾಕಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಕಿಲ್ ಆಗುತ್ತೆ. ಪಿಕ್ಚರ್ ಮುಗಿಯೋದೇ 1 o'clock 1:15 ಗಂಟೆ ಟೈಮ್ ಆಗುತ್ತಿದೆ. ನಾನು ಅಂದ್ಕೊಂಡಿರೋ ಆ ಮೀಟಿಂಗ್ ಕೂಡ ನನಗೆ ಡಿಸ್ಟರ್ಬ್ ಆಗ್ತಿದೆ. ಇದು ಕೂಡ ಒಂಥರದಲ್ಲಿ ಒಬ್ಬೊಂದು ಡಿಪಾರ್ಟ್ಮೆಂಟ್ ಇರೋರ್ಗೆ ಒಂದೊಂಥರ ಅದು ಡಿಸ್ಟರ್ಬ್ ಆಗೇ ಆಗುತ್ತೆ. ಈ ಟೈಮು ಕೂಡ ವೇರಿ ಆಗೋದ್ರಿಂದ ನನ್ನ ನೆಕ್ಸ್ಟ್ ಪ್ರೋಗ್ರಾಮ್ ನಾನು ಏನು ಅಂದ್ಕೊಂಡಿರ್ತೀನಿ, ಏನು ನೆಕ್ಸ್ಟ್ ಮೀಟಿಂಗ್ ಏನು ಅಂದ್ಕೊಂಡಿರ್ತೀನಿ, ಅದೆಲ್ಲ ಕೂಡ ನನಗೆ ತುಂಬ ಡಿಸ್ಟರ್ಬ್ ಆಗ್ತಿದೆ.
ಇತ್ತೀಚೆಗೆ ಯಾವ್ಯಾವ ಸಿನಿಮಾ ನೋಡಿದ್ರಿ, ಯಾವ್ಯಾವ ಥಿಯೇಟ್ರಲ್ಲಿ ಯಾವ್ಯಾವ್ದು ಎಷ್ಟೆಷ್ಟು ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ,
ಹೆಚ್ಚು ಕಡಿಮೆ ಒಂದು ಟೈಟಲ್ ಸ್ಟಾರ್ಟ್ ಆಗಿಂತ ಮುಂಚೆ ಒಂದು 7-8 ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಇಂಟರ್ವಲ್ ಬ್ಲಾಕಲ್ಲೂ ಒಂದು 7-8 ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಹೆಚ್ಚು ಕಡಿಮೆ ಒಂದು 15 ಮಿನಿಟ್ಸ್ ಅಂದರೂ ಒಂದು 30 ಮಿನಿಟ್ಸ್ ಆದರೂ ಟೈಮ್ ಕಿಲ್ ಆಗುತ್ತೆ. ಇತ್ತೀಚೆಗೆ ಪುಷ್ಪದಲ್ಲಿ ನೋಡಿದ್ವಿ, ಪುಷ್ಪದಲ್ಲೂ ಅದೇ ಥರನೇ ಅಡ್ವರ್ಟೈಸ್ಮೆಂಟು. ಈ ಭೈರತಿ ರಣಗಲ್ ನೋಡಿದ್ವಿ, ಅದರಲ್ಲೂ ಅದೇ ಥರ ಅಡ್ವರ್ಟೈಸ್ಮೆಂಟು. ಇದು ಡಿಸ್ಟರ್ಬ್ ಆಗ್ತಾಯಿದೆ ನಮಗೆ.
ಏನು ಮಾಡಬೇಕು ಅಂತೀರಿ?
ಸರ್, ನಾನು ಕಸ್ಟಮರ್ ಆಗಿ ನಾನು ಲೀಗಲಾಗಿ ಆ್ಯಕ್ಷನ್ ತಗೊಳ್ಳೋಕ್ಕೂ ನನಗೆ ರೈಟ್ಸ್ ಇದೆ ಅಂದ್ಕೊಂಡಿದ್ದೀನಿ.
ಅದು ಅಡ್ವರ್ಟೈಸ್ಮೆಂಟ್ ಸ್ಟಾಪ್ ಮಾಡಬೇಕು. ನನಗೆ ಏನು ಅಂದ್ಕೊಂಡಿದ್ದೀನಿ, 11:45ಯಿಂದ ಒಂದು 12:45ವರೆಗೂ ಸಿನಿಮಾ ಅಂತ ಏನು ಟೈಮ್ ಮೆನ್ಷನ್ ಮಾಡಿದ್ದಾರೆ, ಆ ಟೈಮ್ ಒಳಗೆ ನನಗೆ ಸಿನಿಮಾ ತೋರಿಸ್ಬೇಕು. ಆ ಸಿನಿಮಾ ಬಿಟ್ಟು ಬೇರೆ ಯಾವುದನ್ನು ನೋಡೋಕ್ಕೂ ನಾನು ದುಡ್ಡು ಕೊಟ್ಟು ನಾನು ಬಂದಿಲ್ಲ. ಸೊ ನನಗೆ ಆ ಸಿನಿಮಾ ಮಾತ್ರ ನೋಡೋಕ್ಕೆ ಬಂದಿದ್ದೀನಿ, ಆ ಸಿನಿಮಾ ಮಾತ್ರ ನನಗೆ ತೋರಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಅಡ್ವರ್ಟೈಸ್ಮೆಂಟ್ ನೋಡೋ ಅವಶ್ಯಕತೆ ನನಗಿಲ್ಲ. ಈಗ ಅಡ್ವರ್ಟೈಸ್ಮೆಂಟ್ ನೋಡೋಕ್ಕೆ ಆ ಪ್ರಾಫಿಟ್ನ ಬೇರೆ ಯಾರೋ, ಆ ಬೆನಿಫಿಟ್ನ ಬೇರೆ ಯಾರೋ ಎಂಜಾಯ್ ಮಾಡೋಕ್ಕೆ ನಾನು ಯಾಕೆ ದುಡ್ಡು ಕೊಡಲಿ, ನಾನು ಯಾಕೆ ನನ್ನ ಟೈಮನ್ನು ಕೊಡಲಿ? ಹಾಗಾಗಿ ಅದು ಸ್ಟಾಪ್ ಮಾಡಬೇಕು ಅನ್ನೋದು ನನ್ನ ಕೋರಿಕೆ.
ಯಾವ ಥಿಯೇಟ್ರಲ್ಲಿ ಅಡ್ವರ್ಟೈಸ್ಮೆಂಟ್ ಇಲ್ಲ ನೀವು ನೋಡ್ದಂಗೆ?
ಬ್ಯಾಂಗ್ಳೂರಲ್ಲಿ ನಾನು ನೋಡಿರೋ ಮಟ್ಟಿಗೆ ವಿಕ್ಟ್ರಿ ಥಿಯೇಟ್ರಲ್ಲಿ ಅಡ್ವರ್ಟೈಸ್ಮೆಂಟ್ ಇಲ್ಲ ಸರ್. ಆ ಥಿಯೇಟ್ರನ್ನ ನಾವು ಅಪ್ರಿಷಿಯೇಟ್ ಮಾಡ್ಬೋದು. ಒಬ್ಬ ಇದಾಗಿ ಆಡಿಯನ್ಸ್ ಆಗಿ ನಾನು ಆ ಥಿಯೇಟ್ರನ್ನ ಅಪ್ರಿಷಿಯೇಟ್ ಮಾಡ್ಬೋದು. ಅಲ್ಲಿ ಅಡ್ವರ್ಟೈಸ್ಮೆಂಟ್ ಏನು ಹಾಕಲ್ಲ, ಯಾವುದೇ ಥರ ಒಂದು ಆಡಿಯನ್ಸ್ನ ಎಮೋಷನ್ ಬಂದು ಕಟ್ಟಾಗಲ್ಲ. ನಾವು ಏನು ಸಿನಿಮಾ ನೋಡೋಕೆ ಹೋಗಿರ್ತೀವಿ, ಆ ಸಿನಿಮಾ ಕರೆಕ್ಟಾಗಿ ನೋಡಿ ಆ ಫೀಲ್ನ ನಾವು ತಗೊಂಡು ನಾವು ಮನೆಗೆ ಬರುವಂಥ ಒಂದು ವಾತಾವರಣ ಇದೆ ಅಲ್ಲಿ. ಅಲ್ಲಿ ಸೇಮ್ ಯಾವ ಟೈಮಲ್ಲಿ ಮೆನ್ಷನ್ ಮಾಡಿರ್ತೀವಿ ಆ ಟೈಮ್ ಕರೆಕ್ಟಾಗಿ ಸಿನಿಮಾ ಸ್ಟಾರ್ಟ್ ಆಗುತ್ತೆ, ಅದೇ ಟೈಮಲ್ಲಿ ಸಿನಿಮಾ ಮುಗಿಯುತ್ತೆ. ಹಂಗಾಗಿ ನಂದು ಯಾವುದೇ ಕಾರ್ಯಕ್ರಮಗಳು ಬೇರೆ ಕಾರ್ಯಕ್ರಮಗಳಿಗೆ ಅದು ಡಿಸ್ಟರ್ಬ್ ಆಗ್ತಾಯಿಲ್ಲ. ವಿಕ್ಟ್ರಿ ಸಿನಿಮಾ ಬಂದು ಬೆಟರ್ ಅಂತ ಹೇಳ್ಬೋದು, ಬೆಸ್ಟ್ ಅಂತ ಹೇಳ್ಬೋದು.